ಲೇ ಅಂಬುಜಿ, ನಿಜವೇನೆ ಮಾಟ ಮಂತ್ರ ಮಾಡ್ಸಕ್ಕೆ ಹೋಗಿದ್ದಿದ್ದು? ಹಾಂ? ಇಲ್ಲ ಗುಂದೋಡಮ್ಮ, ಅವ್ನ ಮಾತಲ್ಲಿ ಕೇಳಬೇಡ ನೀನು. ಅವನು ಒಂದು ಕೇಳಿಸ್ಕೊಂಡ್ರೆ ಇನ್ನೊಂದು ಹೇಳ್ತಾನೆ, ಅವ್ನಿಗೇನು ತಿಳಿಯಲ್ಲ ಮಾಡಲ್ಲ. ಅವನ ಮಾತು ನಂಬೇಡ ನೀನು. ಇಲ್ಲ ಗುಂದೋಡಮ್ಮ, ಮಾತಾಡ್ಕೊಂತ ಇದ್ದೀವಿ ಇವ್ರಿಬ್ರು. ಸರಿ, ಮಾಟ ಮಂತ್ರ ಮಾಡ್ಸಕ್ಕೆ ಹೋಗಿಲ್ಲ ಬಿಡು. ಬೆಳಗ್ಗೆ ಯಾರಿಗೂ ಹೇಳ್ದಿರ ಮನೆ ಬಿಟ್ಟು ಅಮ್ಮನೂ ಮಗನೂ ಹೋಗಿದ್ದು. ಎಲ್ಕೋಗಿದ್ರಿ ಇಬ್ರು? ಹಾಂ, ಎಲ್ಕೋಗಿದ್ರೆ? ನಾನು ಆವಾಗಿಂದ ಕೇಳ್ತಾನೇ ಇದ್ದೀನಿ, ಎಲ್ಕೋಗಿದ್ರೆ ಎಲ್ಕೋಗಿದ್ರೆ ಅಂತ. ಇಬ್ಬರು ಉಸಿರೇ ಬಿಡ್ತಾ ಇಲ್ಲ. ಎಲ್ಕೋಗಿದ್ರೆ? ಹಾಂ,
ದೇವಸ್ಥಾನಕ್ಕೆ ಹೋಗಿದ್ರಕ್ಕೋ? ಹ್ಞೂ, ದೇವಸ್ಥಾನಕ್ಕೆ ಹೋಗಿ ಅವ್ರಷ್ಟೊತ್ತು ಕೂತ್ಕೊಂಡಿದ್ದು ಬಂದ್ರಿ.
ಯಾವ ದೇವಸ್ಥಾನಕ್ಕ? ಯಾವ ದೇವಸ್ಥಾನಕ್ಕೆ ಹೇಳು?
ಹಾಂ, ಯಾವುದೋ ಒಂದು ದೇವಸ್ಥಾನಕ್ಕೋ. ಹ್ಞೂ, ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಿದ್ರಿ.
ಯಾವುದೋ ಒಂದು ದೇವಸ್ಥಾನ ಅಂತ ಕತೆ ಯಾಮಾರಿಸ್ಬೇಡ ನೀನು, ಆಯಿತಾ? ಏನಿದ್ರೆ ಅದನ್ನು ನಿಜ ಹೇಳಬೇಕು. ಯಾವ ದೇವಸ್ಥಾನಕ್ಕೆ ಏನು ಅಂತ ಹೇಳ್ಬೇಕು ತಾನೇ. ನೀನು ಯಾವುದೋ ದೇವಸ್ಥಾನಕ್ಕೆ ಹೋಗಿದ್ನಿ, ಯಾವುದೋ ದೇವಸ್ಥಾನಕ್ಕೆ ಹೋಗಿದ್ನಿ ಅಂದ್ಬಿಟ್ರೆ ನಮ್ಗೆ ಹೆಂಗೆ ಅರ್ಥ ಆಗಬೇಕು? ಯಾವ ದೇವರು, ಏನು ಕತೆ, ಆ ದೇವಸ್ಥಾನದಾಗ ಏನು ಸತ್ಯ ಅದೇ, ಅದೆಲ್ಲ ನಮ್ಗೆ ಕೇಳ್ಬೇಕು ತಾನೇ. ಯಾವ ದೇವಸ್ಥಾನ? ಹಾಂ, ದೇವಸ್ಥಾನಕ್ಕೆ ಹೋಗಿಲ್ಲ, ಯಾವ್ದಕ್ಕೂ ಹೋಗಿಲ್ಲ ತಕ ದೊಡಮ್ಮ ನೀನು. ಇವ್ರು ಹೋಗಿರೋದೇ ಮಾಟ ಮಂತ್ರ ಮಾಡ್ಸಕ್ಕ ಕೇಳ್ತಾ ಇದ್ವಾ. ಇವ್ನು ದೊಡ್ಡವನು ಹೇಳ್ತಾ ಇದ್ನು, ಗವಿಗ್ಲ ಹಾಕಿ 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 ನನ್ನ ಕಾಲು ಸುಸ್ತಾಗೋಗ್ಬಿಡ್ತಮ್ಮ, ಅಪ್ಪನ ಹೆಸ್ರಕ ಮಾಟ ಮಂತ್ರ ಮಾಡ್ಸಕ್ಕೆ ಆಗಿಲ್ಲ ಅಂತ ಹೇಳ್ತಾ ಇದ್ನು.
ಏ ಚಿಕ್ಕನೆ,
ಅಪ್ಪನ ಬನ್ನು ಬನ್ನು ನಮ್ಮ ಅಪ್ಪನು.
ಅಕ್ಕ, ಈ ನನ್ನ ಮಗ ನನ್ನ ಹೊಟ್ಟೆಗೆ ಅದೇ ಹೆಂಗೆ ಉಟ್ಬಿಟ್ನ, ಅದೇನ್ ಕದನೆ ಅಕ್ಕ, ನನ್ನನ್ನು ಕಾಪಾಡೆ. ನಮ್ಮ ಯಜಮಾನ್ ನಿನ್ನೇನು ಸುಮ್ಮನೆ ಬಿಡಲ್ಲ ಅಷ್ಟೇ. ಇವಾಗ ಯಾಕೆ ಹಬ್ದಾಗ ಅವನೇ ನನ್ನ ಮೇಲೆ ನನ್ನನ್ನು ಕಾಪಾಡಕ್ಕ. ಇವಾಗ ಬೇರೆ ಹೋಗು ಅಂತ ಹೇಳಿರೋದನ್ನ ದಿನಕ್ಕೆ ಸಾವಿರ ಜನ ಕೇಳ್ತಾನಕ್ಕ. ನಾನು ಯಾವ ಮಾಟ ಮಂತ್ರನ ಮಾಡ್ಕೊಂಬರಕ್ಕೆ ಹೋಗಿಲ್ಲಕ್ಕ.
ಮುಚ್ಚು ಬಾಯಿ, ಮುಚ್ಚು ಬಾಯಿ, ಸಾಕಂತ್ಕ. ಆಗ ನಮ್ಮಪ್ಪನ ಬನ್ನು, ಹ್ಞೂ ಬನ್ನು ನಮ್ಮಪ್ಪನು.
ಏನದು ಇವನು ದಿನಕ್ಕೂ ಒಂದೊಂದು ರಾಮಾಯಣ ಇಕ್ಕಂತಾನಲ್ಲಪ್ಪ ಮನೆ ಹತ್ರ. ಭಗವಂತ, ಅವಳಕ್ಕೆ ಬಾಯಿಗೆ ಏನು ಬಿದ್ದಿತ್ತು ಏನು ಕತೆನೋ, ಬೇರೆ ಹೋಗು ಅಂತ ಹೇಳ್ಬಿಟ್ಲು. ಎಲ್ಲಾರ್ಗೂ ಜನ್ಮನೇ ಜಾಡಿಸ್ತಾವನಿ ಪುಣ್ಯಾತ್ಮನು. ಏನು ಅಂಬುಜಿಯ, ಏನು ಅಳ್ತಾ ಇದೀಯಾ? ಯಾಕ, ಏನು ಕಮ್ಮಿ ಬಿತ್ತು?
ಅಪ್ಪ ದೊಡ್ಡವನು ಅಮ್ಮನ ನಿಂಕ ಮಾಟ ಮಂತ್ರ ಮಾಡ್ಸ್ಕೊಂಬರಕ ಹೋಗಿದ್ರು. ಹ್ಞೂ, ಬೆಳಗ್ಗೆ ಹೋದವರು, ಇವಾಗೆ ಬಂದಿರೋದು. ಅದೇನೋ ದೊಡ್ಡವನ ಗವಿಗಳು ಅಲ್ಲಾಡ್ಸಿ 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 ಬುದ್ಧಿಗಳೆಲ್ಲ ಎತ್ಕೊಂಡ್ವಂತೆ. ಹ್ಞೂ, ನಿಂಕ ಮಾಟ ಮಂತ್ರ ಮಾಡ್ಸಕ ಆಗಿಲ್ಲಂತೆ. ಶಿವಪ್ಪ, ಅವನು ಹುಡುಗಾಟನಪ್ಪ, ಏನೇನೋ ಮಾತಾಡ್ತಾ ಇರ್ತಾನೆ. ಅವನ ಮಾತು ಕೇಳಿಸ್ಕೊಂಡು ನೀನು ಮುನ್ಸ್ಕ ಬೇಜಾರು ಮಾಡ್ಕೊಂಬೇಡಪ್ಪ.
ನನಗೆ ಮಾಟ ಮಂತ್ರ ಮಾಡಿಸಂಥದ್ದು ದ್ರೋಹ ನಾನೇನಮ್ಮ ಮಾಡಿದ್ದೀನಿ ನಿಂಕ? ಹಾಂ ಅಂಬುಜಿ, ನಾನೇನು ಮಾಡಿದ್ದೀನಿ ನಿಂಕ? ಮಾತಾಡಬೇಕು ಬಿರಿ ಬಿರಿನ. ಏನು ಮಾಡಿದ್ದೀನಿ ನಾನು ನಿಂಕಂಥ ದ್ರೋಹ? ಏನು ಮಾಡಿದ್ದೀನಿ ಹೇಳು. ಏಯ್ ಮಾತಾಡೆ. ಏಯ್ ಯಾಕೋ ದೊಡ್ಡನೆ? ಹಾಂ ಯಾಕ ನಿಂಗೇನಮ್ಮ ಅಂಥ ದ್ರೋಹ ಮಾಡಿರೋದು ನಾನು? ಹಾಂ, ಮಾಟ ಮಂತ್ರ ಮಾಡಿ ನನ್ನನ್ನು ಸಾಯಿಸ್ಬೇಕು ಅಂತ ಅನ್ಕೊಂಡಿದ್ಯಲ್ಲ, ಏನಮ್ಮ ಅಂಥ ದ್ರೋಹ ಮಾಡಿರೋದು? ಗೌರಿನ ಪ್ರೀತಿಸಿ ಮದುವೆ ಆದ್ನಿ ನಾನು, ನಿನ್ನ ಸ್ಥಾನ ಯಾವತ್ತೂ ಅವಳಿಗೆ ಬಿಟ್ಕೊಟ್ಬಿಡ್ದು ಅಂತ ನಿನ್ನ ತಲೆ ಮೇಲೆ ಇಟ್ಕೊಂಡು ಮೆರೆಸ್ದೆ. ಇವತ್ತು ಮಾಟ ಮಂತ್ರ ಮಾಡಿಸಿ ನನ್ನನ್ನು ಸಾಯಿಸಕ್ಕೆ ನೋಡ್ತಾ ಇದೀಯ. ಹ್ಞೂ, ಏನೋ ಮಾಡಮ್ಮ, ಮಾಡು.
ಸ್ವಾಮಿ ಇಲ್ಲ ಸ್ವಾಮಿ, ಮಾಟ ಮಂತ್ರ ಮಾಡಿಸಿ ನಿನ್ನನ್ನು ಸಾಯಿಸೋ ಉದ್ದೇಶ ಅಂತೂ ನನಗಿಲ್ಲ. ಏನೋ ಹಿಂಗೆ ಅಂದ್ರು ಯಾರೋ, ಹ್ಞೂ ನಿಂಬೆಹಣ್ಣು ಮಂತ್ರಿಸ್ಕೊಂಬಂದ್ರೆ ನಿಮ್ಮ ಕೈ ಹೇಳಿದ ಮಾತು ಕೇಳ್ತಾನೆ, ನಿಮ್ಮ ಕಡೆನೇ ಇರ್ತಾನೆ ಅಂತ ಅದಕ್ಕೆ ಹೋಗಿದ್ದಷ್ಟೇ ಅಪ್ಪ. ಭಗವಂತ, ನಾನು ನಿನ್ನನ್ನು ಸಾಯಿಸಿ ಯಾವ ನರ್ಕಕ್ಕೆ ಹೋಗ್ಲಿ ಅಪ್ಪ? ನಾನು ಯಾವ ನರ್ಕಕ್ಕೆ ಹೋಗ್ಲಿ ಹೇಳುವ? ನೀನಿಲ್ಲ ಅಂತಂದ್ರೆ ನಾನು ಇರ್ತೀನ? ನಿನ್ನನ್ನು ಸಾಯಿಸೋಷ್ಟು ಕೆಟ್ಟೋಳಲ್ಲ ನಾನು. ಮಾತಾಡ್ತೀನಿ ಬಾಯಿ ಮುಂದೆ, ಅದೆಲ್ಲ ಒಪ್ಕೊಂತೀನಿ, ಆದರೆ ನಿನ್ನನ್ನು ಸಾಯಿಸ್ಬೇಕು ಅಂತ ನಾನು ಹೋಗಿಲ್ಲಪ್ಪ, ಹೋಗಿಲ್ಲ. ನೀನು ಮಾತ್ರ ನನ್ನನ್ನು ತಪ್ಪು ತಿಳ್ಕೊಂಬೇಡಪ್ಪ.
ನೋಡಂಬುಜಿ, ಇವತ್ತು ನಾನು ಹೇಳ್ತಾ ಇದ್ದೀನಿ ನಿಂಗೊಂದು ಮಾತು. ನೀನು ಮಾಟ ಮಂತ್ರ ಅದು ಇದು ಎಲ್ಲ ಮಾಡಿಸಿದ್ರು ನಮಗೇನೂ ಆಗಲ್ಲ, ಆಯಿತಾ? ನಮಗೆ ಏನೇನು ತಟ್ಟಲ್ಲ. ಯಾರು ನೀನೊಬ್ಬಳೇ ಅಲ್ಲ, ಯಾರೇ ಬೇರೆಯವರಾಗಲಿ ಏನೇ ಮಾಡಿಸಿದ್ರು ನನ್ನ ಮೈಕ ಅದು ತಾಕಲ್ಲ. ನಾವು ಅಂಥ ಜನ, ಆಯಿತಾ? ಯಾವತ್ತೂ ಯಾರಿಗೂ ಕೆಟ್ಟದ್ದು ಬಯಸ್ತೋನಲ್ಲ ನಾನು. ನೀನು ಮಾಟ ಮಾಡಿಸು, ಇನ್ನೊಂದು ಮಾಡಿಸು, ನಮಗೇನು ತಟ್ಟಲ್ಲ ಅಂಬುಜಿ. ನಾನು ಇವಾಗ ಹೇಳ್ತಾ ಇದ್ದೀನಿ, ನಾವು ಜನಗಳ ಮಧ್ಯೆ ಬದುಕ್ತಾ ಇಲ್ಲ, ದೇವ್ರಗಳ ಮಧ್ಯೆ ಬದುಕ್ತಾ ಇದ್ದೀರಿ. ದೇವ್ರನ್ನ ನಂಬಿದ್ದೀರಿ, ಆಯಿತಾ?
ಅಪ್ಪ, ದೇವ್ರಣೆಗೂ ನೀನು ಸಾಯಿಸ್ಬೇಕು ಅಂತ ನಾವು ಹೋಗಿಲ್ಲಪ್ಪ. ಯಾಕಪ್ಪ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ನೀನು ಸತ್ತೋಗ್ಬಿಟ್ರೆ ನಾವಿರ್ತೀರೇನಪ್ಪ? ನಿನ್ನಿಂದ ಅಲ್ಲಪ್ಪ ನಾವೆಲ್ಲನೂ. ಹಾಂ, ಮುಚ್ಚಲೇ ಮುಚ್ಚ ಬಾಯೆ, ತೆಗ್ದಿದ್ಯಾ ಅಂದ್ರೆ ಗೂಬಿಲ್ ಹಾಕ್ಬಿಡ್ತೀನಿ ನೋಡ್ಕ ಸರಿಯಾಗಿ ಬಂದು. ಮುಚ್ಚ ಬಾಯೆ. ಏನ ನೀನು ನಮ್ಮಪ್ಪನ ಮೇಲೆ ಮಾಟ ಮಂತ್ರ ಮಾಡ್ಸೋದು? ಹಾಂ,
ನೋಡಪ್ಪ, ನಿಮ್ಮ ಭಾಗಗಳು ನಿಮಗೆಲ್ಲ ಕೊಟ್ಬಿಡ್ತೀನಿ. ನಿಮ್ಮ ಅಮ್ಮನ ಏನು ಸೇರ್ಬೇಕೋ ಭಾಗ ನಿಮ್ಮ ಅಮ್ಮನ್ಕ, ನಿಮ್ಗೆ ಏನು ಸೇರ್ಬೇಕೋ ಭಾಗ ನಿಮ್ಕ, ಎಲ್ಲರಿಗೂ ಭಾಗಗಳು ಕೊಟ್ಬಿಡ್ತೀನಪ್ಪ. ಹ್ಞೂ, ದುಡ್ಡು ಕಾಸು ತಾವನಿಂದ ಹಿಡಿದು ಮನೆಗೆ ಬೆಳ್ಳಿ ಸಾಮಾನು, ಹಾಂ, ಪಾತ್ರೆ ಸಾಮಾನು ಎಲ್ಲ ಭಾಗ ಇಟ್ಬಿಡ್ತೀನಿ. ಜಮೀನು ಎಲ್ಲನೂ. ನಮ್ಗೆ ನಿಮ್ಮ ಸವಾಸ ಬೇಡ, ನಿಮ್ಗೆ ನಮ್ಮ ಸವಾಸ ಬೇಡ, ಆಯಿತಾ? ನಿಮ್ಮ ಪಾಡಕ್ಕೆ ನೀವು ಬದುಕೊಳ್ರಿ, ನಮ್ಮ ಪಾಡಕ್ಕೆ ನಾವು ಬದುಕಂತೀವಿ. ನಿಮ್ಮ ಸವಾಸನೇ ಬೇಡ ನಮ್ಗೆ.
ಅಯ್ಯೋ, ನಾನು ದುಡ್ಡು ಕದ್ಕ ಆಸ್ತಿ ಆಸೆ ಬಿದ್ದೋಳೆ ಅಲ್ಲಪ್ಪ, ಹಂಗೆಲ್ಲ ಮಾತಾಡ್ಬೇಡ ನೀನು.
ಅಲ್ಲ ಅಂಬುಜಿ, ಎಲ್ಲ ಮೀರಿ ಕೂತಿದ್ಯಾ ಅಂದಮೇಲೆ ಇನ್ನು ನಿನ್ನ ಸವಾಸ ನಮ್ಗೆ ಏನಕ್ಕೆ ಬೇಕು? ಏನಕ್ಕೆ ಬೇಕು ಹೇಳು? ಬೇಕಾಗಿಲ್ಲ, ಬೇಕಾಗಿಲ್ಲ. ಮಕ್ಕಳು ಮರಿ ಇರೋ ಮನೆಗೆ ಮಾಟ ಮಂತ್ರ ಅಂತ ಹೋಗಿದ್ಯಲ್ಲ, ನೀನೇನು ಒಂದು ಹೆಣ್ಣ ಇಲ್ಲ ಎಮ್ಮಾರಿನ? ನಾಚಿಕೆ ಆಗಲ್ಲ ನಿನ್ನ ಜನ್ಮಕ್ಕೆ? ಎಳೆ ಮಕ್ಕಳವ್ರೆ ಮನೆಗೆ, ಏನು ನಿಂದು ಮಾಟ ಮಂತ್ರ? ಮಾತಾಡೋದೇ ತಪ್ಪು. ಮಾಡಿಸ್ಕೊಂಬಂದ್ಬಿಟ್ಟಿದ್ದೀರ ಅವಾಗೆ? ಹಾಂ, ಕೊಟ್ಬಿಡ್ರಿ ಅದೇನೋ. ಇಲ್ಲ ನಿಂಬೆಹಣ್ಣು ತಂದಿರೋ, ಇಲ್ಲ ತಾಯ್ತ ತಂದಿರೋ, ತಾಯ್ತನೂ ಕೊಟ್ಬಿಡ್ರಿ, ನಿಂಬೆಹಣ್ಣು ತಿನ್ಸ್ಬಿಡ್ರಿ, ಹೊಟ್ಟೋಗ್ಬಿಡ್ತೀನಿ. ಯಾಕೆ ಸುಮ್ಮನೆ ನಿಮ್ಗೆಲ್ಲ ಬಾಧೆ?
ಇಲ್ಲಪ್ಪ, ಆಗಿಲ್ಲ ಆಗಿಲ್ಲ ಆಗಲ್ಲ ಅಂತ ಹೇಳದ್ನ ಅಪ್ಪನು. ನಿಮ್ಮ ಅಪ್ಪನ ಹೆಸರು ಕೂರ್ತಾ ಇಲ್ಲಪ್ಪ ಅಂತ ಹೇಳ್ಬಿಟ್ನಪ್ಪ, ಆಗಲ್ಲ ಅಂದ್ಬಿಟ್ನು. ನಿನ್ನ ಹೆಸರಲ್ಲಿ ಕೂತ್ಕೊಂಡೇ ಇಲ್ಲ, ಗವಿಗಳು ಆಗಿ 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 ಭುಜಗಳು ನೋಯ್ತ್ಕೊಂಡ್ಬಿಟ್ವು ನಂಕ. ನಿನ್ನ ಹೆಸರಲ್ಲಿ ಕೂರಿಲ್ಲ ಹೋಗಪ್ಪ. ಆ ಅಪ್ಪನ ಕಳ್ಸ್ಬಿಟ್ನು ವಾಪಸ್ಸು. ಮುಚ್ಚಲೇ ಮುಚ್ಚ ಬಾಯೆ, ಮುಚ್ಚ ಬಾಯೆ ಲೇ.
ಸಾಕಮ್ಮ ನಿಮ್ಮ ಸವಾಸ ಸಾಕು.
ಸ್ವಾಮಿ, ನನ್ನ ತಪ್ಪಾಗೋಯ್ತು ಸ್ವಾಮಿ, ನಾನು ನಿನ್ನ ಸಾಯಿಸ್ಬೇಕು ಅಂತ ಹೋಗಿಲ್ಲ ಸ್ವಾಮಿ. ನಮ್ಮಪ್ಪ ನನ್ನ ಮನೆ ದೇವರು ವೀರಭದ್ರ ಸ್ವಾಮಿ ಆಣೆಗೂ ನಿನ್ನ ಸಾಯ್ಸಕ್ ಹೋಗಿಲ್ಲಪ್ಪ. ನೀನು ನನಗೆ ಹೇಳ್ದಂಗೆ ಕೇಳಲಿ ಅಂತ ಹೋಗಿದ್ದಿದ್ದಪ್ಪ. ನಿನ್ನ ಸಾಯಿಸಿ ನಾನು ಯಾವ ನರ್ಕಕ್ಕೆ ಹೋಗ್ಲಿ ಹೇಳು? ನಮ್ಮ ಮನೆ ದೇವರ ಆಣೆಗೂ ಇಲ್ಲಪ್ಪ.
ನೀನೇ ನಾನು ಹೇಳ್ದಂಗೆ ಕೇಳಲಿ ಅಂತ ಮಾತ್ರ ಹೋಗಿದ್ದೀದಪ್ಪ, ನಿನ್ನ ಸಾಯ್ಸಕ್ಕಲ್ಲ.
ಎದ್ದೇಳ ಮೇಲಕ್ಕೆ. ನಾಳೆನೇ ಎಲ್ಲ ಪೇಪರ್ಗಳು ಬರ್ಸ್ಬಿಟ್ಟು ಆ ತಾಲೂಕು ಆಫೀಸ್ಗೆ ಎತ್ಕೊಂಡು ಕೊಟ್ಬಿಟ್ಟು ನಿಮ್ಮ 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 ಹೆಸ್ರಿಗೆ ಬರ್ಕೊಟ್ಬಿಡ್ತೀನಿ. ನನಗೇನು ಬೇಡ. ಒಂದು ಬಂಗಾರ ಒಡವೆ ತಗೊಂಡಿಂದ ಹಿಡಿದು ಬೆಳ್ಳಿ ಸಾಮಾನು ತಗೊಂಡಿಂದ ಹಿಡಿದು ಎಲ್ಲ ಭಾಗ ಇಕ್ಬಿಡ್ತೀನಿ. ನಿಮ್ಗೆ ಅಷ್ಟು ಹೆಚ್ಚಾಗಿ ಕೊಟ್ಬಿಡ್ತೀನಿ. ಭಗವಂತ ನನಗೆ ಕೊಟ್ಟರೆ ಕೊಡಲಿ, ಬಿಟ್ಟರೆ ಬಿಡಲಿ, ನಿಮಗೆ ಒಂದು ಮೂರು ಭಾಗ ಹೆಚ್ಚಾಗಿ ಕೊಟ್ಬಿಡ್ತೀನಿ. ನನಗೆ ನಿಮ್ಮ ಸವಾಸನೆ ಬೇಡ.
ಎಲ್ಲಾನು ಬೇಡಪ್ಪ, ಎಲ್ಲಾನು ಬೇಡ. ನನ್ನ ತಪ್ಪಾಗೋಯ್ತು ಅಕ್ಕ, ನನ್ನನ್ನು ಕಾಪಾಡಕ್ಕ. ನೀನ್ ಬಿಟ್ರೆ ಇನ್ಯಾರು ಅವ್ರಕ್ಕ ನಂಗ ಅಕ್ಕ?
ಶಿವಪ್ಪ, ಏನು ಮಾಡ್ತೀಯಪ್ಪ? ಅವಳು ಇವಾಗ ಹೇಳಿದ್ಲಲ್ಲ, ನೀನು ಸಾಯಿಸೋ ಉದ್ದೇಶ ಅವಳಿಗೆ ಅದೇನಪ್ಪ. ನೀನು ಸತ್ತೋಗ್ಬಿಟ್ರೆ ಅವಳು ಇದ್ರೆಷ್ಟು ಹೋದ್ರೆ ಎಷ್ಟು. ಇವು ಒಂದು ಸತಿ ಕ್ಷಮಿಸ್ಬಿಡಪ್ಪ ಶಿವಪ್ಪ, ಇವು ಒಂದೇ ಒಂದು ಸತಿ ಹಂಗೆ ಕ್ಷಮಿಸ್ಬಿಡಪ್ಪ. ಇನ್ಮೇಲೆ ಹಿಂಗೆಲ್ಲ ಆಗ್ದಿದ್ದಂಗೆ ನಾನು ನೋಡ್ಕೊಂತೀನಪ್ಪ, ನನ್ನನ್ನು ನಂಬಪ್ಪ. ನಾನು ಈ ಮನೆ ಹೊಣೆ ತಕೊಂತೀನಿ. ಹ್ಞೂ, ನಾನು ನೀವು ಒಂದು ಸತಿ ನಂಬಪ್ಪ, ಈ ಒಂದೇ ಒಂದು ಅವಕಾಶ ಕೊಟ್ಬಿಡಪ್ಪ, ಎಲ್ಲ ನಾವು ಒಕ್ಕಂಡ್ಲೇ.
ಇಲ್ಲ ಅದಕ್ಕೆ ಆಗಲ್ಲ, ಆಗಲ್ಲ. ಇವಳು ಮಾಟ ಮಂತ್ರ ಮಾಡಿಸ್ಕೊಂಬರೋದು ಮನೆಗೆ ಎಳೆ ಮಕ್ಳವ್ರೆ, ಅವ್ರಿಗೇನು ಹೆಚ್ಚು ಕಡಿಮೆ ಆದ್ರೆ ಯಾರು ಅದಕ್ಕೆ ಹೊಣೆ? ಯಾರು ಹೊಣೆ? ಅಲ್ಲ, ಎದುರುಗ ಒಬ್ಬನು ಮಚ್ಚಿಡ್ಕೊಂಬಂದ್ರೆ ಹೋರಾಟ ಮಾಡ್ಬೋದು. ಹಾಂ, ನಾವು ಒಂದು ಮುಚ್ಚಿಟ್ಕೊಂಡ್ರೆ ಇಲ್ಲ ಏನೋ ಒಂದು ಹೋರಾಟ ಮಾಡ್ಬೋದು ಎದುರುಗ ಮನುಷ್ಯನ್ ಬಂದರೆ. ಈ ಮಾಟ ಮಂತ್ರ ಅನ್ನೋದು ಕಣ್ಣು ಕಾಣದೇ ಇರೋವು. ಅವು ಎಲ್ಲಿರ್ತವೋ, ಯಾವ ಟೈಮಾಗ ಏನೇನು ಆಗ್ತದೋ ಯಾರು ತಿಳಿಯೋದಕ್ಕೆ? ಎಳೆ ಮಕ್ಳವ್ರೆ, ಏನೇನು ಹೆಚ್ಚು ಕಮ್ಮಿ ಆದರೆ ಏನು, ಯಾರದಕ್ಕೆ ಹೊಣೆ? ಕಣ್ಣೆದುರುಗ ಇರೋರ ಹತ್ರ ಹೋರಾಟ ಮಾಡ್ಬೋದು. ಇವಳು ಹೋಗ್ಬಿಟ್ಟು ಮಾಟ ಮಂತ್ರಗಳು ಅವು ಇವು ಅಂತಂದ್ರೆ ಏನಿದು? ಥ್ವ, ನನಗೆ ನಾಚಿಕೆ ಆಗ್ತೈತಿ ಇವೆಲ್ಲ ಕೇಳ್ತಾ ಇದ್ರೆ.
ತಪ್ಪಾಗೋಯ್ತು ಸ್ವಾಮಿ, ಸ್ವಾಮಿ ನಂದು ತಪ್ಪಾಯ್ತು ಸ್ವಾಮಿ. ಇನ್ನೊಂದ್ಸತಿ ಹಿಂಗೆಲ್ಲ ಮಾಡಲ್ಲ ಸ್ವಾಮಿ, ನನಗೆ ಕ್ಷಮಿಸ್ಬಿಡು ಸ್ವಾಮಿ, ಕ್ಷಮಿಸ್ಬಿಡು ಸ್ವಾಮಿ. ಚಿಕ್ಕನೆ, ನನ್ನನ್ನು ಕ್ಷಮಿಸ್ಬಿಡು. ನಮ್ಮ ಮನೆಗೆ ಬಂದ್ಬಿಡ್ರು, ನೀವು ಬೇರೆ ಇರೋದು ಬೇಡ, ಏನು ಬೇಡ, ನನಗೆ ಕ್ಷಮಿಸ್ಬಿಡು ಚಿಕ್ಕನೆ.
ಬೇಡ ಅಂದರೆ ಬೇಡ, ನನಗೆ ಬೇಕಾಗಿಲ್ಲ ನಿಮ್ಮ ಸವಾಸಗಳು. ಸಾಕು, ಇಷ್ಟು ದಿನದಿಂದ ಇದ್ದು ಅನುಭವಿಸಿದ್ದು ಸಾಕು.
ಇಲ್ಲಪ್ಪ ಶಿವಪ್ಪ, ಇಲ್ಲ ಇಲ್ಲ, ನೀನು ಈ ಒಂದು ಸತಿ ಕ್ಷಮಿಸ್ಬಿಡ್ಬೇಕಪ್ಪ. ನನಗೊಂದು ಅವಕಾಶ ಕೊಡಪ್ಪ, ನನಗೊಂದೇ ಒಂದು ಅವಕಾಶ ಕೊಡು. ನೀನು ನನಗಿನ್ನ ಚಿಕ್ಕೋನೆ, ನಿನ್ನ ಕೈ ಮುಗಿದು ಕೇಳ್ತೀನಿ, ಇಲ್ಲ ಕಾಲು ಕನ ಬಿದ್ದು ಕೇಳ್ಕೊಂತೀನಿ. ಈ ಒಂದೇ ಒಂದು ಅವಕಾಶ ಕೊಟ್ಬಿಡಪ್ಪ. ಇನ್ನೊಂದು ಸತಿ ಇಂಥ ತಪ್ಪುಗಳಾಗ್ದಿದ್ದಂಗೆ ನಾನು ನೋಡ್ಕೊಂತೀನಪ್ಪ, ನಾನು ನೋಡ್ಕೊಂತೀನಿ.
ಅಕ್ಕ, ನನ್ನನ್ನು ಕಾಪಾಡಕ್ಕ.
ಶಿವಪ್ಪ, ಲೇ ಚಿಕ್ಕೋನೆ, ಏನ ಇದು ಲೇ, ಏನ ನೀನು ಮಾಡೋ ಕೆಲಸ?
ಓ, ನಮ್ಮ ಅಮ್ಮನ ಹೇಳಿಲ್ಲ, ನಮ್ಮ ಅಮ್ಮನ ಹೇಳಿದ್ದು ದೊಡ್ಡವನು ಹೇಳಿದ್ನು, ಮನೆ ಬಿಟ್ಟು ಹೋಗ್ರಿ ಇಲ್ಲಾಂದ್ರೆ ಊರು ಬಿಟ್ಟು ಹೋಗ್ರಿ ಅಂತ. ಹಾಂ, ಯಾಕೆ ಹೇಳ್ಬೇಕಾಗಿತ್ತು?
ತಪ್ಪಾಗೋಯ್ತಾ ಚಿಕ್ಕೋನೆ, ಇನ್ನೊಂದ್ಸತಿ ಹಂಗೆಲ್ಲ ಹೇಳಲ್ಲ ಚಿಕ್ಕೋನೆ.
ಒಂದೇ ಒಂದು ಸತಿ ಬಿಟ್ಬಿಡಪ್ಪ ಶಿವಪ್ಪ. ಹ್ಞೂ, ಈ ಒಂದು ಅವಕಾಶ ಕೊಟ್ಬಿಡಪ್ಪ, ಇಷ್ಟೇ ಆಯ್ತಂತೆ, ಇನ್ನೊಂದು ಅವಕಾಶಕ್ಕೇನು ಇಂಥ ತಪ್ಪುಗಳಾಗ್ದಿದ್ದಂಗೆ ನಾನು ನೋಡ್ಕೊಂತೀನಪ್ಪ.
ಸರಿ ಅತ್ಗೆ, ಚಿಕ್ಕೋನ್ ಹೆಂಗೆ ಒಪ್ಪಿಸ್ತೀರಾ, ಸಾವಿತ್ರಮ್ಮನ ಹೆಂಗೆ ಒಪ್ಪಿಸ್ತೀರಾ ನಂಗಂತೂ ತಿಳಿದು. ಆ ಮನೆಗೆ ಇನ್ನ ಇರೋಕ್ಕಾಗಲ್ಲ, ಈ ಮನೆಗೆ ಕರ್ಕೊಂಬರ್ಬೇಕು ಎಲ್ಲಾರ್ನೂ.
ನಾನು ಕರ್ಕೊಂಬತ್ತೀನಪ್ಪ, ನಾನು ಕರ್ಕೊಂಬತ್ತೀನಿ. ಹ್ಞೂ, ನಂದೇ ತಪ್ಪು, ನಾನೇ ಕರ್ಕೊಂಬತ್ತೀನಪ್ಪ, ಕರ್ಕೊಂಬತ್ತೀನಿ.
ಕರ್ಕೊಂಬ, ಅದು ಹೆಂಗೆ ಕರ್ಕೊಂಬತ್ತೀಯ ನೋಡ್ತೀನಿ ನಾನು. ಕರ್ಕೊಂಬ, ಮಾಟ ಮಂತ್ರ ಮಾಡ್ಸೋಕೆ ಹೋಗಿದ್ದಲ್ಲ, ಆ ತಪ್ಪಿಗಿದೆ ಶಿಕ್ಷೆ. ಸಾವಿತ್ರಮ್ಮನ ಕಾಲಿಟ್ಕೊಂತೀಯ, ಚಿಕ್ಕೋನ್ ಕಾಲಿಟ್ಕೊಂತೀಯ, ಅದೆಲ್ಲ ನಂಗೆ ತಿಳಿದು. ಅವ್ರನ್ನ ಕರ್ಕೊಂಬರ್ಬೇಕು.
ಆಯ್ತು ಸ್ವಾಮಿ, ಆಯ್ತು, ನಾನು ಕರ್ಕೊಂಬತ್ತೀನಿ ಸ್ವಾಮಿ, ಕರ್ಕೊಂಬತ್ತೀನಿ ನಾನು. ಮುಂದುವರಿಯುವುದು.